ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಕ್ರಿಕೆಟ್ ಆಡಿದಂಥ ನಮ್ಮ ಸಹೋದರಿಯರು ಹೇಳ್ತಿದ್ರು ಆವತ್ತಿನ ಕಾಲದಲ್ಲಿ ಎಷ್ಟು ಕಷ್ಟ ಸ್ಪೋರ್ಟ್ಸ್ ಮಿನಿಸ್ಟ್ರು ಗುಂಡೂರವರು ಕೊಡಲಿಲ್ಲ ಅಂತ ಹೇಳಿದ್ರು ಇವತ್ತು ಮಿನಿಸ್ಟ್ ಏನು ಕೊಟ್ಟರು ಫಸ್ಟ್ ಕೊಟ್ಬಿಡ್ತಾರೆ ಸೆವೆಂಟಿ ಟೂಲಿ ಬರೀ ಅಡುಗೆ ಮನೆ ಸೀಮಿತ ಆದಂಥ ಮಕ್ಕಳು ಇವತ್ತು ಕ್ರಿಕೆಟ್ ಬ್ಯಾಟ್ ಗಂಟೆ ಬಂದಿದ್ದಾರೆ ಅಂದರೆ ಕ್ರಿಕೆಟ್ ನಿಜವಾಗ್ಲೂ ಎಲ್ಲರಿಗೂ ಸರ್ವಕ್ಕೂ ಬೇಕು ಯಾಕೆಂದರೆ ಬರೀ ಮಕ್ಕಳು ಮಾತ್ರ ಮನೇಲಿರಬೇಕು ಇಲ್ಲ ಇವತ್ತು ಯಾವ ಥರ ಇಲ್ಲ ಹೆಣ್ಣು ಮಕ್ ಗಂಡು ಮಕ್ಕಳಿಗೆ ಇಷ್ಟೇ ಅಷ್ಟೇ ಶಕ್ತಿ ಹೆಣ್ಮಕ್ಳು ಜಾಸ್ತಿ ಇದೆ ಆಮೇಲೆ ನಿಮ್ಗೆ ಆ ಧೈರ್ಯವೂ ಜಾಸ್ತಿ ಇದೆ ನಿಮಗೆಲ್ಲರಿಗೂ ಸಪೋರ್ಟ್ ಕೊಟ್ಟರೆ ಮೊದಲು ತಂದೆ ತಾಯಿ ಯೋಚನೆ ಮಾಡೋರು ಇವತ್ತು ತಂದೆ ತಾಯಿ ಯೋಚನೆ ಮಾಡಲ್ಲ ಫಸ್ಟು ಮಾಡಿರ್ತಾರೆ ನಿಜವಾಗಲು ಖುಷಿ ಆಗ್ತದೆ ಕೆ ಪಿ ಎಲ್ ಕ್ಯೂ ಪಿ ಎಲ್ ಮಾಡಿದ್ರು ನಮ್ಮ ಮಹೇಶ್ವರು ಇವತ್ತು ಮಾಡಿದ್ದಾರೆ ನಿಜವಾಗ್ಲು ಒಳ್ಳೆ ಕೆಲಸ ಮಾಡಿದರೆ ಇಂಥವ್ರು ಯಾವಾಗಲೂ ಸದಾ ನಿಮ್ಮ ಹಿಂದೆ ನಾವು ಯಾವಾಗಲೂ ಇರ್ತೀವಿ ಇಂಥ ಒಳ್ಳೆ ಕೆಲಸ ಮಾಡಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನಾದರೂ ಒಂದು ಚೂರು ನಮಗೆಲ್ಲ ಒಂಚೂರು ಭಾಷೆ ಉಳಿತಾಯ್ತದೆ ನಮ್ಮ ನಾರಾಯಣ ಕೊಡುತ್ತಾ ಮಹಾನ್ ಭಾವರಿಂದ ಇವತ್ತು ಏಯ್ಟಿ ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಹೊರ ರಾಜ್ಯದವರು ಈ ರಾಜ್ಯದಲ್ಲಿ ವಾಸ ಮಾಡ್ತಾರೆ ಆದರೆ ನಾವು ಯಾರಿಗೂ ಬರಿಬೇಡಿ ಅಂತ ಹೇಳಲ್ಲ ಬಂದವ್ರು ನಮ್ಮ ಭಾಷೆ ಕಲ್ಲಿರ್ತೀವಿ ಇವತ್ತೇನಾದ್ರು ಅರವತ್ತು ಪರ್ಸೆಂಟ್ ಬೋರ್ಡ್ಗಳು ಮತ್ತೆಲ್ಲ ಆಗ್ತದೆ ನಮ್ಗೆ ಗೌಡರಿಂದ ನಿಜವಾಗ್ಲೂ ಖುಷಿ ಆಗ್ತದೆ ಅಂಥವ್ರು ಅದ ಒಂದು ಇದರಲ್ಲಿ ಸಂಘದಿಂದ ಮಹೇಶ್ವರು ಮಾಡಿದರೆ ಯಾವಾಗಲೂ ನಿಮ್ಗೆ ಯಾವಾಗಲೂ ಯಶಸ್ವಿ ಆಗಿರಲಿ ಒಳ್ಳೆಯದಾಗಲಿ ಬರೀ ಸಿನಿಮಾ ನಾಟ ನಾಟಿ ಇರಲ್ಲ ರಂಗಭೂಮಿ ಕಲ್ಲ ಪ್ರತಿಯೊಬ್ಬರು ಕ್ರೀಡೆಗೆ ಭಾಗವಹಿಸಬೇಕು ನಾಟ್ ಓನ್ಲಿ ಕ್ರಿಕೆಟ್ ನಿಮ್ಗೆ ಯಾವ್ಯಾವದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದರಲ್ಲಿ ಅವ್ರವ್ರು ಆಡಿದ್ರೆ ಒಳ್ಳೆಯದಾಗುತ್ತೆ ಯಾಕಂದರೆ ಅವ್ರಿಗೆ ಏನು ಇಂಟ್ರೆಸ್ಟ ಅದು ಮಾಡಲಿ ಎಲ್ಲ ರೀತಿಯೂ ಮಹೇಶ್ ದಯವಿಟ್ಟು ನಿಮ್ಮ ಜೊತೆ ಸದಾ ನಾವಿರ್ತೀವಿ ನಮ್ಮ ಪ್ರಮೋದ್ ಬ್ರದರ್ ಇದ್ದಾರೆ ಯಾವಲ್ಲೋ ಅವ್ರು ನಿಜವಾಗ್ಲೂ ರಂಗಭೂಮಿಗೆ ಆರು ವರ್ಷ ಕಂಟಿನ್ಯೂ ಮಾಡ್ಕೊಂಬಂದು ನಿಜವಾಗ್ಲು ಆಯಿತು ಯಾಕೆಂದರೆ ಇವತ್ತು ಎಷ್ಟೋ ಕಡೆ ಮುಚ್ಚಿಬಿಡ್ತಾವ್ರೆ ಗತಿ ಇಲ್ಲ ಇವತ್ತು ಕರ್ನಾಟಕದಲ್ಲಿ ನಿಜವೊಂದು ರಂಗಭೂಮಿಯಿಂದ ಕಲಾವಿದರು ಬಂದಂಥ ತುಂಬ ಕಲಾವಿದರು ಅಂತ ನಮ್ಮ ರಾಜ್ಯದ ನಮ್ಮ ಹೀರೋಗಳು ಇರೋದು ಇನ್ಕ್ಲೂಡ್ ದರ್ಶನ್ ಅವರು ಇವತ್ತು ರಂಗಭೂಮಿ ಕಲಾವಿದರು ನಿಜವಾಗ್ ಖುಷಿ ಆಗುತ್ತೆ ಯಾಕಂದರೆ ರಂಗಭೂಮಿ ಅನ್ನೋದು ಆರ್ಡಿನರಿ ಅಲ್ಲ ನೀವೆಲ್ಲ ಈ ಥರ ಇವತ್ತು ಕ್ಯೂಪಿಯಲ್ಲಿ ಬಂದಿದೆ ಕ್ಯೂ ಇದು ರಂಗಭೂಮಿ ಥರನೇ ಇವತ್ತು ಫಸ್ಟ್ ಸ್ಟಾರ್ಟ್ ಆಗಿದೆ ನಿಮಗೆ ಸ್ಟ್ರಾಂಗ್ ಆಗಿ ದೊಡ್ಡದಾಗಿ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿದೆ ಹೆಣ್ಮಕ್ಳು ಡಬಲ್ ಸ್ಟ್ರಾಂಗ್ ಅಂತ ಹೇಳೋಕ್ಕೆ ಇಷ್ಟಪತಿ